ಹೆಸರು ಕಾಳು ಉಸುಲೀ recipe. ಹಲೋ, ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? Healthy lifestyle with Shree ಲೈಫ್ಗೆ ಸ್ವಾಗತ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ. ಇವತ್ತು ನೆನೆಸಿರೋ ಹೆಸರು ಕಾಳಿಂದ ಹೆಸರು ಕಾಳು ಉಸ್ಲಿನ ಹೇಗೆ ಮಾಡೋದು ಅಂತ ನೋಡೋಣ. ಬೇಕಾಗಿರೋ ಸಾಮಗ್ರಿಗಳು ಬಂದು ಹೆಸರು ಕಾಳು, ಅಡುಗೆ ಎಣ್ಣೆ, ಒಗ್ಗರಣೆಗೆ ಹಸಿರು ಮೆಣಸಿನ್ಕಾಯಿ, ಸಾಸಿವೆ, ಕರಿಬೇವು, ಈರುಳ್ಳಿ, ಒಂದು ಅರ್ಧ ಟೊಮ್ಯಾಟೊ, ಒಂದು ಅರ್ಧ ಕಪ್ ತೆಂಗಿನ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ನಾವು ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಮೊದಲನೇದಾಗಿ ಒಂದು ಪಾತ್ರೆಯಲ್ಲಿ ನೀರನ್ನ ಕುದಿಯೋಕೆ ಇಟ್ಟಿದ್ದೀನಿ. ನೀರು ನೀವು ನೋಡ್ತಿರ್ಬೋದು, ನೀರು ತುಂಬ ಚೆನ್ನಾಗಿ ಕುದೀತಾ ಇದೆ. ನಾವಿವಾಗ 8 ಅವರ್ ಏನು ನೆನೆಸಿರ್ತೀವೋ ಆ ಹೆಸರು ಕಾಳನ್ನ ನೀರಲ್ಲಿ ಹಾಕಿ ಬೇಯಿಸ್ಕೊಳ್ಳೋಣ. ಹೆಸರು ಕಾಳಲ್ಲಿ ಹೆಚ್ಚು ನಾರಿನಾಂಶ ಮತ್ತು ಕಡಿಮೆ ಕ್ಯಾಲರಿ ಇರೋದ್ರಿಂದ ಇದನ್ನು ವೆಯ್ಟ್ ಲಾಸಲ್ಲಿ ಯಥೇಚ್ಛವಾಗಿ ಬಳಸ್ಬೋದು ನಾವು. ಈ ಹೆಸರು ಕಾಳನ್ನು ನಾವು ಪ್ರೋಟೀನ್ ಸೋರ್ಸ್ ಅಂತಲೂ ತಗೋಬೋದು. 1 ಕಪ್ ಹೆಸರು ಕಾಳಲ್ಲಿ ಸಾಮಾನ್ಯವಾಗಿ 150 ಗ್ರಾಮಷ್ಟು ಫೈಬರ್ ಇರೋದ್ರಿಂದ ಇದು ಹೊಟ್ಟೆ ಹಸಿವನ್ನು ಕಡಿಮೆ ಮಾಡಿ ನಮ್ಮ ತೂಕ ನಿಯಂತ್ರಣಕ್ಕೆ ಸಹಾಯ ಮಾಡುತ್ತೆ. ನೋಡ್ತಿದ್ದೀರಲ್ಲ, ಹೆಸರು ಕಾಳು ಇವಾಗ ಕುದಿ ಬರ್ತಿದೆ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸಿ ನಾವು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಆ ಹೆಸರು ಕಾಳು ಸ್ವಲ್ಪ ಸಾಫ್ಟಾಗಿ ಬೇಯಬೇಕು. ಒಂದು ಮುಚ್ಚಳ ಮುಚ್ಚಿಬಿಟ್ಟು ಒಂದು 10 ನಿಮಿಷ ಬೇಯಿಸ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಅದು ಬೆಂದಾಗ. ಹೆಸರು ಕಾಳಲ್ಲಿ ವಿಟಮಿನ್ ಸಿ ಕೂಡ ಸಿಗುತ್ತೆ. BP ಇರೋರು ಕೂಡ ಇದನ್ನು ತುಂಬ ಚೆನ್ನಾಗಿ ಪ್ರತಿನಿತ್ಯನೂ ಉಪಯೋಗಿಸ್ಬೋದು. ಹೆಸರು ಕಾಳಲ್ಲಿ ಪೊಟ್ಯಾಷಿಯಮ್ ಇರೋದ್ರಿಂದ ದೇಹದಲ್ಲಿರೋ ಸೋಡಿಯಂ ಅಂಶನ ಕಡಿಮೆ ಮಾಡುತ್ತೆ. ನೀವು ನೋಡ್ತಿದ್ದೀರಾ ಅಲ್ವಾ, ಇವಾಗ ಹೆಸರು ಕಾಳು ಚೆನ್ನಾಗಿ ಬೆಂದಿದೆ. ಇದನ್ನು ನಾವಿವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಆ ಹೆಸರು ಕಾಳಲ್ಲಿರೋ ನೀರನ್ನು ಒಂದು ಕಡೆ ತೆಕ್ಕೊಳ್ಳೋಣ. ಬೇಕು ಅಂದರೆ ನೀವು ಅದನ್ನು ತೆಗೆದಿರೋ ನೀರನ್ನು ಸಹ ಬಳಸ್ಕೋಬೋದು, ಚಪಾತಿ ಹಿಟ್ಟು ಕಲಸೋದಕ್ಕೆ ಅಥವಾ ಸಾಂಬಾರಿಗೆ. ಆ ರೀತಿ ಅದರಲ್ಲೂ ಕೂಡ ವಿಟಮಿನ್ಸ್ ಇರೋದ್ರಿಂದ ನೀವು ಅದನ್ನು ವೇಸ್ಟ್ ಮಾಡೋ ಅಗತ್ಯ ಇಲ್ಲ. ಬೇರೆ ಯಂತ್ರಲ್ಲಾದರೂ ಬಳಸ್ಕೋಬೋದು, ಇಲ್ಲ ಸೂಪ್ ಮಾಡೋದಕ್ಕೆ ಈ ಥರ ಬಳಸ್ಕೊಳ್ಳಿ. ಇವಾಗ ಅದನ್ನು ಬಸ್ಕೊಳ್ಳಿ. ಓಕೆ, ಇವಾಗ ನಾವಿಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋಣ. ನಾನಿಲ್ಲಿ ಬಾಣಲಿನ ಕಾಯೋಕ್ಕಿಟ್ಟು ಅದಕ್ಕೆ ಗಾಣದ ಎಣ್ಣೆನ ಬಳಸ್ತಾ ಇದ್ದೀನಿ. ನಾನು ಸಾಮಾನ್ಯವಾಗಿ ರಿಫೈನ್ಡ್ ಆಯಿಲ್ನ ಬಳಸೋದಿಲ್ಲ. ನಾನು ಋತು ನ್ಯಾಚುರಲ್ಸ್ ಅಂತ ಹೇಳ್ಬಿಟ್ಟು ಗಾಣದ ಎಣ್ಣೆನ ನಮ್ಮ ಲೋಕಲಲ್ಲೇ ಸಿಗುತ್ತೆ, ಅವರಿಂದ ತೊಗೊಂಡು ಬಳಸ್ತೀನಿ. ನಿಮ್ಗೆ ಯಾರಿಗಾದ್ರೂ ಏನಾದರೂ ಅದು ಆ ಎಣ್ಣೆ ಬೇಕು ಅಂದರೆ ವಿಡಿಯೋ ಕೊನೆಯಲ್ಲಿ ಅವ್ರದ್ದು ಡೀಟೇಲ್ಸ್ ಆ್ಯಡ್ ಮಾಡಿರ್ತೀನಿ, ಬೇಕಾದವರು ಕಾಂಟ್ಯಾಕ್ಟ್ ಮಾಡಿ. ಅವ್ರ ನಂಬರ್ನ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ಯಾರಿಗಾದ್ರೂ ಅಗತ್ಯ ಇದೆ ಅಂದವರು ಕಾಂಟ್ಯಾಕ್ಟ್ ಮಾಡಿ. ಅವರು ನಿಮ್ಮ ಮನೆ ಬಾಗಿಲಿಗೆ ಎಣ್ಣೆ ತಲುಪಿಸೋ ಕೆಲಸ ಮಾಡ್ತಾರೆ. ಬೇಕು ಅಂದರೆ ಕೊರಿಯರ್ ಕೂಡ ಮಾಡ್ತಾರೆ ದೂರದಲ್ಲಿರೋರಿಗೆ. ಇವಾಗ ಎಣ್ಣೆ ಕಾದಿದೆ, ಸಾಸಿವೆನ ಹಾಕ್ಕೊಳ್ಳೋಣ. ಅದು ಸ್ವಲ್ಪ ಚೆನ್ನಾಗಿ ಚಿಟಪಟ ಅಂದಮೇಲೆ ಕರಿಬೇವು, ಹಾಗೆ ಕಟ್ ಮಾಡಿರೋ ಅಂಥ ಹಸಿರು ಮೆಣಸಿನ್ಕಾಯಿನೂ ಕೂಡ ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಫ್ರೆಂಡ್ಸ್, ಇಲ್ಲಿ ಏನು ಅಂದರೆ ನಾವು ರಿಫೈನ್ಡ್ ಆಯಿಲ್ ಅದು ಎಷ್ಟು ಮಟ್ಟಿಗೆ ಪ್ಯೂರ್ ಆಗಿದೆ ಅಂತ ನಿಮಗೆ ಇತ್ತೀಚೆಗಾಗಲೇ ಗೊತ್ತಾಗ್ತಾ ಇದೆ. ಸುಮಾರು ಕಡೆ ರಿಫೈನ್ಡ್ ಆಯಿಲ್ ಬಗ್ಗೆ ಕೂಡ ವೀಡಿಯೋಗಳು ಬರ್ತಾ ಇದೆ. ಅದಕ್ಕಾಗಿ ಗಾಣದ ಎಣ್ಣೆನ ಬಳಸಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಇವಾಗ ನೋಡಿ, ಕಟ್ ಮಾಡಿರೋಂಥ ಈರುಳ್ಳಿನ ಸೇರಿಸ್ಕೊಂಡು ನೀವು ಚೆನ್ನಾಗಿ ಬಾಡಿಸ್ಕೊಳ್ಳಿ. ಅದು ಸ್ವಲ್ಪ ಈರುಳ್ಳಿ ಕಲರ್ ಚೇಂಜ್ ಆಗಬೇಕು, ಆ ರೀತಿ ಮಿಕ್ಸ್ ಮಾಡಿ ಅದು ಆ ಒಗ್ಗರಣೆಯಲ್ಲೇ ಬೇಯಬೇಕು. ಆಲ್ರೆಡಿ ಕಾಳನ್ನು ನಾವು ಬೇಯಿಸ್ಕೊಂಡಿರೋದ್ರಿಂದ ಇದನ್ನೆಲ್ಲ ನಾವು ಒಗ್ಗರಣೆಯಲ್ಲೇ ಸಾಮಾನ್ಯವಾಗಿ ಬೇಯಿಸ್ಕೋಬೇಕಾಗುತ್ತೆ. ಅದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು 3-4 ನಿಮಿಷ ಬೇಯಿಸ್ಕೊಳ್ಳಿ. ಈರುಳ್ಳಿಗೂ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಯಾಕಂದರೆ ನಾವು ಕಾಳಿಗೆ ಮಾತ್ರ ಹಾಕಿದ್ದೀವಿ, ಒಗ್ಗರಣೆಗೂ ಹಾಗಾಗಿ ಹಾಕಬೇಕಾಗುತ್ತೆ. ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ಅದು ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಒಂದು ಪ್ಲೇಟ್ ಮುಚ್ಚಿ ಸ್ವಲ್ಪ ಹೊತ್ತು ಒಂದು 3-4 ನಿಮಿಷ ಬೇಯಿಸ್ಕೊಳ್ಳಿ. ಇವಾಗ ನೋಡಿ, ನೀವು ಗೊತ್ತಾಗ್ತಿದೆ. ಇವಾಗ ಅದಕ್ಕೆ ಕಟ್ ಮಾಡಿರೋ ಟೊಮೆಟೊ ಕೂಡ ಹಾಕಿ. ನಾನಿಲ್ಲಿ ತುಂಬ ಏನು ಟೊಮೆಟೊ ತೊಗೊಂಡಿಲ್ಲ, ಸುಮ್ಮನೆ ಟೇಸ್ಟ್ಗೆ ಅಂತೇಳ್ಬಿಟ್ಟು ಒಂದು ಅರ್ಧ ಅಷ್ಟೇ ಟೊಮೆಟೊ ಹಾಕ್ತಾಯಿದ್ದೀನಿ. ನಿಮಗೆ ಬೇಕು ಅನಿಸಿದ್ರೆ ಒಂದು ಪೂರ್ತಿ ಟೊಮೆಟೊ ಹಾಕ್ಕೊಳ್ಳಿ. ಇವಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಒಂದು 5 ನಿಮಿಷ ಪ್ಲೇಟ್ನ ಮುಚ್ಚಿ ಕಡಿಮೆ ಉರಿಲಿ ಬೇಯಿಸ್ಕೊಳ್ಳಿ. ಇವಾಗ ಅದು ಬೆಂದಿದೆ, ನೋಡ್ತಾ ಇರ್ಬೋದು, ನಿಮಗೆ ಗೊತ್ತಾಗುತ್ತೆ ಟೊಮೆಟೊ ಸಾಫ್ಟ್ ಆಗಿದೆ. ಇವಾಗ ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿನ ಸೇರಿಸಿ, ಅದು ಕೂಡ ತೆಂಗಿನ ತುರಿನೂ ಕೂಡ ಅದರಲ್ಲಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಂದರೆ ಒಗ್ಗರಣೆಯಲ್ಲಿರೋ ಅಂಥ ಎಣ್ಣೆ ಅಂಶ ಬಿಟ್ಕೋಬೇಕು. ಅಲ್ಲಿವರೆಗೂ ಅದನ್ನು ಸ್ವಲ್ಪ ಪ್ಲೇಟ್ ಮುಚ್ಚಿ ಅದನ್ನು ಕೂಡ ಕಡಿಮೆ ಉರಿನಲ್ಲೇ ಬೇಯಿಸ್ಕೊಳ್ಳಿ, ಇಲ್ಲಾಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ನೋಡ್ಬೋದು ನೀವಿವಾಗ ಅದು ಮಿಕ್ಸ್ ಆಗಿ ಬೆಂದಿದೆ ಮತ್ತು ಎಣ್ಣೆ ಬಿಟ್ಕೊಂಡಿದೆ. ನಾನು ಅಷ್ಟೇನು ಎಣ್ಣೆ ಹಾಕಿಲ್ಲ, ಗಾಣದ ಎಣ್ಣೆ ಆಗಿರೋದ್ರಿಂದ ನಾನು ಸ್ವಲ್ಪನೇ ಬಳಸ್ಕೊಂಡ್ರೂ ಸಾಕಾಗುತ್ತೆ. ಇವಾಗ ನೀವು ಅದಕ್ಕೆ ನಾವೇನು ಬೇಯಿಸಿ ಬಸ್ದಿಟ್ಟಿರೋಂಥ ಹೆಸ್ರು ಕಾಳಿದೆಯೋ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಾನು ತೊಗೋಬೇಕಾದ್ರೆ ಒಂದು ಸಣ್ಣ ಬೌಲಲ್ಲಿ ಅಷ್ಟೇ ಇತ್ತು ಹೆಸ್ರು ಕಾಳು, ಅದು ಬೆಂದಮೇಲೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಆಗಿದೆ. ಓಕೆ, ನನಗೆ ಮಧ್ಯಾಹ್ನಕ್ಕೂ ಬೇಕಲ್ಲ, ಹಾಗಾಗಿ ಸಾಕಾಗುತ್ತೆ, ಇರಲಿ. ನೀವಿವಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಏನು ಒಗ್ಗರಣೆಯಲ್ಲಿ ಉಪ್ಪು ಖಾರ ಹುಳಿ ಎಲ್ಲ ಇತ್ತೋ ಅದೆಲ್ಲ ಹೆಸ್ರು ಕಾಳಿಗೆ ಸ್ವಲ್ಪ ಹಿಡಿಬೇಕು. ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಕಲಿಸ್ಕೊಂಡ್ರೆ ಆಲ್ಮೋಸ್ಟ್ ಹೆಸ್ರು ಕಾಳು ಉಸ್ಲಿ ರೆಡಿ. ಸ್ವಲ್ಪ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ.
ಇದನ್ನು ನೀವು ಸಾಮಾನ್ಯವಾಗಿ ಯಾರಿಗಾದ್ರೂ ಬೆಳಗ್ಗೆನೇ ರೈಸ್ ಐಟಮು ತಿಂಡಿಗಳನ್ನ ತಿನ್ನೋಕೆ ಇಷ್ಟ ಇಲ್ಲ ಅಥವಾ ಡಯಟ್ ಮಾಡ್ತಿದ್ದೀರಾ ಅನ್ನೋರು ಕೂಡ ಬ್ರೇಕ್ಫಾಸ್ಟ್ ಬದಲು ಇದನ್ನು ತೊಗೋಬೋದು. ಇದರಿಂದ ವೆಯ್ಟ್ ಲಾಸ್ ಆಗುತ್ತೆ. ಇದಷ್ಟೇ ಅಲ್ಲದೆ ಇದ್ರ ಜೊತೆ ನಿಮಗೆ ಇನ್ನೂ ಏನಾದರೂ ತಿನ್ನಬೇಕು ಅನಿಸಿದ್ರೆ ಸಿಂಪಲಾಗಿ ಗಂಜಿ ಆ ಥರದ್ದೇನಾದರೂ ಮಾಡ್ಕೊಳ್ಳಿ. ಇದು ನನ್ನ ಬ್ರೇಕ್ಫಾಸ್ಟ್ recipe. ನಾನಿಲ್ಲಿ ಹೆಸರು ಕಾಳು ಉಸುಲೀ ಜೊತೆ ಒಂದು millets ganjiನ ಮಾಡ್ಕೊಂಡಿದ್ದೀನಿ. ಈ ಗಂಜಿನ ನಾನೇ ಮನೆಯಲ್ಲಿ ಮಿಲೆಟ್ಸ್ಗಳನ್ನ ಪೌಡ್ರು ಮಾಡಿಕೊಂಡಿರೋ ಅಂಥದ್ದು. ಇದರಿಂದನೇ ನಾನು ಸುಮಾರು 86ಇಂದ 62 kgಗೆ ನಾನು ವೆಯ್ಟ್ ಕಡಿಮೆ ಮಾಡ್ಕೊಂಡಿದ್ದೀನಿ. ಯಾರಿಗಾದ್ರೂ ಬೇಕಂದರೆ ಕಮೆಂಟ್ ಮಾಡಿ, recipe ಬೇಕು ಅಂದರೂ ಕಮೆಂಟ್ ಮಾಡಿ, ಪೌಡ್ರು ಬೇಕು ಅಂದ್ರೂ ಕಮೆಂಟ್ ಮಾಡಿ. ಹಾಗೆ ಇದು ಬಂದು ನಾನು ಬಳಸುವಂಥ ಎಣ್ಣೆಯವ್ರದ್ದು ಲಿಂಕು. ಯಾರಿಗಾದರೂ ಎಣ್ಣೆ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದ್ರ ಮೂಲಕ ಇನ್ನೂ ಹೆಚ್ಚು ವೀಡಿಯೋಗಳನ್ನ ಮಾಡೋದಕ್ಕೆ ನನಗೂ ಕೂಡ ಸಪೋರ್ಟ್ ಮಾಡಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೂಡ ಮಾಡಿ, ನನ್ನನ್ನು ಮೋಟಿವೇಟ್ ಮಾಡಿ.